ಕಾಣಿಸ.
ನಿಮ್ಮ ಆಶೀರ್ವಾದ ತಗೋಣ ಬಂದೆ ಸ್ವಾಮಿ.
ಬರ್ರಿ.
ತಗೊಳ್ಳಿ, ಕುಡಿ. Dry fruits. Okay.
ಇವತ್ತು ಪರಮಾತ್ಮನ ಅನುಗ್ರಹದಿಂದ, ಗುರು ಹಿರಿಯರ ಆಶೀರ್ವಾದದಿಂದ ನಾನು 71 ಸಂವತ್ಸರಗಳನ್ನು ಪೂರೈಸಿ 72ನೇ ಸಂವತ್ಸರಕ್ಕೆ ಕಾಲಿಟ್ಟಿದ್ದೇನೆ. ಈ ದಿನವೂ ಸಹಿತ ಕಳೆದ 33 ವರ್ಷಗಳ ಪರಂಪರೆಯಂತೆ ನಮ್ಮ ಗುರುಗಳಾದಂಥ ಸಿದ್ಧಗಂಗೆಯ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ಮತ್ತು ಅವರ ಜೊತೆ ಹಲವಾರು ಜನ ಸ್ವಾಮೀಜಿಗಳು ಬಂದು ಇವತ್ತು ಆಶೀರ್ವದಿಸಿದ್ದಾರೆ. ನಾನು ಅವರಿಗೆ ಋಣಿಯಾಗಿದ್ದೇನೆ. ಅದೇ ರೀತಿ ನನ್ನ ಬಂಧು ಬಾಂಧವರು, ಆಪ್ತರು, ಸ್ನೇಹಿತರು, ಹಿತೈಷಿಗಳು ಬಂದು ನನಗೆ ಶುಭಾಶಯಗಳನ್ನು ಹೇಳಿದ್ದಾರೆ, ಆಶೀರ್ವಾದ ಮಾಡಿದ್ದಾರೆ. ಅವರಿಗೂ ನಾನು ಋಣಿಯಾಗಿದ್ದೇನೆ. ಮುಂಬರುವ ವರ್ಷಗಳಲ್ಲಿ ಪರಮಾತ್ಮನ ಅನುಗ್ರಹದಿಂದ ನನ್ನಿಂದ ಸಮಾಜಕ್ಕೆ ಇನ್ನೂ ಹೆಚ್ಚಿನ ಸೇವೆಯನ್ನು ಮಾಡಬೇಕು ಅಂತಕ್ಕಂಥ ಸಂಕಲ್ಪವನ್ನು ನಾನಿವತ್ತು ತಳೆದಿದ್ದೇನೆ. ಎಲ್ಲರಿಗೂ ಶುಭವಾಗಲಿ.
Thanks.